Hello guys, welcome back to my channel Lekha Priya's Multi purpose channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಒಂದು ಒಳ್ಳೆಯ ಡ್ರಿಂಕ್ನ ಶೇರ್ ಮಾಡ್ತಾ ಇದ್ದೀನಿ, which is very very good for the weight loss, not only for the weight loss as well as for the diabetic patients. ಇದು ವೆಯ್ಟ್ ಲಾಸ್ ಮಾಡೋರಿಗೆ ಅಮೃತ, ಡಯಾಬಿಟಿಕ್ಸ್ ಪೇಷಂಟ್ಸ್ಗಂತೂ ಪರಮಾಮೃತ ಅಂತಾನೆ ಅನ್ಬೋದು, ಅಥವಾ ವೈಸ್ ವರ್ಸ ಅಂತ ಕೂಡ ನೀವು ಅನ್ಕೋಬಹುದು. ಈಗಿನ ಒಂದು ಕಾಲಮಾನದಲ್ಲಿ ಹೇಗಾಗಿದೆ ಅಂದರೆ, because of a work schedule ನಮಗೆ ತುಂಬಾನೇ ನಮಗೆ ವರ್ಕೌಟ್ ಮಾಡೋಕ್ಕಾಗ್ತಾ ಇಲ್ಲ, ಫಿಸಿಕಲ್ ಆಗಿ ಆಕ್ಟಿವ್ ಆಗಿರೋಕ್ಕಾಗ್ತಾ ಇಲ್ಲ. ಸೊ ಎಷ್ಟೋ ಜನ, ಒಂದು ಜನರ ಬಿಯಾಸ್ ಹೇಳಬೇಕು ಅಂತಂದರೆ, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ನಾವು ಆನ್ಲೈನ್ ಶಾಪಿಂಗ್ ಮೂಲಕ ವೆಯ್ಟ್ ಲಾಸ್ ಡ್ರಿಂಕ್ನ ಆರ್ಡರ್ ಮಾಡ್ಕೊಳ್ತಾ ಇದ್ದೀವಿ, ಪೌಡರ್ಸ್ ಆರ್ಡರ್ ಮಾಡ್ಕೊಳ್ತಾ ಇದ್ದಾರೆ ಎಷ್ಟೋ ಜನ, ಆ್ಯಂಡ್ ಟ್ಯಾಬ್ಲೆಟ್ಸ್ ಆರ್ಡರ್ ಮಾಡ್ಕೊಳ್ತಾ ಇದ್ದಾರೆ, because ನಮಗೆ ನಿರಾಯಾಸವಾಗಿ ವೆಯ್ಟ್ ಲಾಸ್ ಆಗಿಬಿಡಬೇಕು ಅಂತ. ಆ್ಯಂಡ್ ಅದಕ್ಕೆ ತುಂಬ ಸಾವಿರಾರು ರೂಪಾಯಿಗಟ್ಟಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಓಕೆನಾ? ಮಾಡ್ತಾ ಇದ್ದೀವಿ ಅಂತಾನೆ ಅಂತೀನಿ. ಒಂದು ಕಾಲದಲ್ಲಿ ನಾನು ಕೂಡ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೆ, ಬಟ್ ರಿಸಲ್ಟ್ ಏನು? Zero with side effects, isn't it? So ಅಂಥದಕ್ಕೆಲ್ಲ ಮಾರು ಹೋಗದೆ, ಈ ಕಡೆ ದುಡ್ಡು ಖರ್ಚು, ಆ ಕಡೆ ರಿಸಲ್ಟ್ಸ್ ಕೂಡ ಇಲ್ಲ, ಜೊತೆಲಿ ವಿತ್ ಕಾಂಪನ್ಸೇಷನ್ ಗಿಫ್ಟ್ ಅಂತ ಅನ್ನೋ ಹಾಗೆ ವರ್ಸ್ that side effects ಕೂಡ. ಇದೆಲ್ಲ ಬೇಕಾ? ಸೊ ನಾನೇನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಜಸ್ಟ್ ಸೆ, ಈ ರೀತಿ ನಿರಾಯಾಸವಾಗಿ ನಿಮಗೆ ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ಮನೆಯಲ್ಲೇ ಯಾವುದೇ ರೀತಿಯ ಖರ್ಚಿಲ್ಲದೆ ಅಡುಗೆ ಮನೆಯಲ್ಲೇ ಸಿಗುವಂತಹ ವಸ್ತುವಿಂದ ಅಂತಾನೆ ಅಂತೀನಿ, ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳುವಂತಹ ಜರ್ನಿನ ಯಾಕೆ ಸ್ಟಾರ್ಟ್ ಮಾಡಬಾರ್ದು? ತುಂಬಾ ಈಸಿ, ಓಕೆನಾ? ಈ ಒಂದು ಟೈಮಲ್ಲಿ ಸ್ವಲ್ಪ ಸಮ್ಮರ್ ಇದೆ, ಕೆಲವು ಕಡೆ ಮಳೆ ಬರ್ತಾ ಇದೆ, ಕೆಲವು ಕಡೆ ಅಂತೂ ಮಳೆನೇ ಇಲ್ಲ. ಇಂತಹ ಕಾಲಮಾನದಲ್ಲಿ ನಾವು ಸ್ವಲ್ಪ ನಮ್ಮ ಹೆಲ್ತ್ ಕೂಡ ಅಪ್ಸೆಟ್ ಆಗ್ತಾ ಇರುತ್ತೆ. ಟೋಟಲಿ ಹೆಲ್ತ್ ಅಪ್ಸೆಟ್ ಆಗದೆ ನಾವು ವೆಯ್ಟ್ ಲಾಸ್ ಮಾಡ್ಕೊಂಡ್ಬಿಡ್ಬಹುದು. ಹಾಗೂ ಡಯಾಬಿಟಿಕ್ ಪೇಷಂಟ್ಸ್ಗಂತೂ ಇದು ರಾಮಬಾಣ ಅಂತಾನೆ ಅನ್ಬಹುದು. ಸೊ ಅವರು ಕೂಡ ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಈ ವೆಯ್ಟ್ ಲಾಸ್ ಡ್ರಿಂಕ್ನ ಯಾವುದೇ ರೀತಿಯ ಖರ್ಚಿಲ್ಲದೆ ಫ್ರೆಂಡ್ಸ್, ಅದು ಯಾವುದು ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದ್ರೆ ಅದು ಯಾವುದು ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಮೊದಲಿಗೆ ಹಿಂದಿನ ದಿನ ರಾತ್ರಿ ನೀವು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ತೀರ, ಏನೇನೇ ಆಚೆ ಕಡೆ ಬರ್ತಾ ಇದ್ದೀನಿ ಅಂತ ಅನ್ನುವಾಗ ಒಂದು ಗ್ಲಾಸಲ್ಲಿ ಫಿಲ್ಟರ್ ವಾಟರ್ನ ಹಾಕ್ಕೊಂಡು ಒಂದು ಗ್ಲಾಸ್ ಪೂರ್ತಿ ಇದಕ್ಕೆ ಒಂದು ಸ್ಪೂನಷ್ಟು ಜೀರವನ್ನು, ಅಂದರೆ ಜೀರಿಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಜಸ್ಟ್ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಬಿಡಿ. ಒಂದು ಗ್ಲಾಸ್ ಸಂಪೂರ್ಣವಾಗಿ ನೀವು ಡ್ರಿಂಕಿಂಗ್ ವಾಟರ್ನ ತುಂಬಿಸ್ಕೊಂಡು ಈ ರೀತಿ ಇಟ್ಕೊಂಡ್ಬಿಟ್ಟು ಮಿಕ್ಸಪ್ ಮಾಡಿ ಏನಾದರೂ ಒಂದು ಅದಕ್ಕೆ ಒಂದು ಪ್ಲೇಟ್ ಅಥವಾ ಈ ರೀತಿ ಒಂದು ಬೌಲಾದರೂ ನೀವು ಮುಚ್ಚಿ ಇಟ್ಬಿಡಬೇಕು. ಇದು ರಾತ್ರಿ ಪೂರ್ತಿ ನೀವು ಇದನ್ನ ಮತ್ತೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬಾರ್ದು, ಹಾಗೆ ಇಟ್ಬಿಡಿ. ನೆಕ್ಸ್ಟ್ ಡೇ ನಾನು ಇದನ್ನ ಓಪನ್ ಮಾಡಿ
ನೋಡ್ತಾ ಇರ್ಬೋದು, ಇದು ಓವರ್ ನೈಟ್ ಸೋಕ್ ಆಗಿದೆ. ಎಸ್, you can see, ಸಂಪೂರ್ಣ ನೈಟ್ ಸೋಕ್ ಆಗಿದೆ. ಇದು ಬೆಳಗ್ಗೆ ನಾನು ನೋಡ್ತಾ ಇದ್ದೀನಿ ಓಪನ್ ಮಾಡಿ. ಇದನ್ನು ಈಗ ನಾನು ಫಿಲ್ಟರ್ ಮಾಡಿಕೊಂಡು ಡೈರೆಕ್ಟಾಗಿ ಕುಡಿದು ಬಿಡಬಹುದು. Okay, no problem.
ಇಲ್ಲ ನಮಗೆ ಓಕೆ ನಾವು ಟೈಮ್ ಇದೆ ಅಂತಂದರೆ ನೀವು ಇದನ್ನ ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದೇ ಒಂದು ಒಂದರಿಂದ ಎರಡು ನಿಮಿಷಗಳಷ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಫಿಲ್ಟರ್ ಮಾಡ್ಕೊಂಡು ಕುಡಿದ್ರೂ ಇನ್ನೂ ಒಳ್ಳೆ ಎಫೆಕ್ಟ್ ಸಿಗುತ್ತೆ ಫ್ರೆಂಡ್ಸ್. ಹಾಗೇನೆ ಕುಡಿಬಹುದು, ಅಥವಾ ಸ್ವಲ್ಪ ಸ್ವಲ್ಪ ವಾರ್ಮ್ ಆದಮೇಲೆ ಒಂದು ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕಿಕೊಂಡು ಮಿಕ್ಸಪ್ ಮಾಡ್ಕೊಂಡು ಕುಡಿದ್ರು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಡಯಾಬಿಟಿಕ್ ಪೇಷಂಟ್ ಅಂತ ಹೇಳಿದ್ರಲ್ಲ ಮೇಡಮ್ ಅಂತ ಅನ್ನೋರು, ನೀವು ಜೇನುತುಪ್ಪ ಬೇಡ, ಡಯಾಬಿಟಿಕ್ ಪೇಷಂಟ್ಸ್ ಜೇನುತುಪ್ಪವನ್ನು ಸ್ಕಿಪ್ ಮಾಡಬಹುದು. ಆ್ಯಕ್ಚುಲಿ ಇದೊಂದನ್ನೇ ನೀವು ಸೋಸ್ಕೊಂಡು ಕುಡಿದು ಬಿಡ್ಬೋದು, that means filter ಮಾಡಿಕೊಂಡು. ಸ್ವಲ್ಪ ಟೈಮ್ ಇದೆ ಅಂತಂದರೂ I repeat, ಸ್ವಲ್ಪ ಒಂದರಿಂದ ಎರಡು ನಿಮಿಷಗಳ ಕಾಲ ಸ್ವಲ್ಪ ಬಿಸಿ ಮಾಡಿಕೊಂಡು ಫಿಲ್ಟರ್ ಮಾಡ್ಕೊಂಡು ಕುಡಿಬಹುದು. ಟೇಸ್ಟಿಗೋಸ್ಕರ ಅದೊಂದೇ ಕುಡಿಯೋಕ್ಕಾಗಲ್ಲಪ್ಪ ಅಂತನ್ನೋರು ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬಹುದು. ಡಯಾಬಿಟಿಕ್ ಪೇಷಂಟ್ಸ್ ಜೇನುತುಪ್ಪವನ್ನು ಸ್ಕಿಪ್ ಮಾಡಬಹುದು. ಹಾಗೆ ಕುಡಿತೀವಿ ಅಂತಂದರು ಹಾಗೇನೆ ಕುಡಿಬಹುದು. ಬೆಸ್ಟ್ ರಿಸಲ್ಟ್ ಕೊಡುವಂತಹ ಈ ವೆಯ್ಟ್ ಲಾಸ್ ಆ್ಯಂಡ್ ಡಯಾಬಿಟಿಕ್ ಪೇಷಂಟ್ಸ್ಗೆ ಅಮೃತವಾಗಿರುವಂತಹ ಈ ಒಂದು ಹೆಲ್ತ್ ಡ್ರಿಂಕ್ ಈ ರೀತಿ ಇದೆ. ನಾನು ಸ್ವಲ್ಪ ಬಿಸಿ ಮಾಡಿಕೊಂಡು ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. Keep on watching. ಈಗ ನಾನು ಕಂಟೈನರ್ನಲ್ಲಿ ಇದನ್ನ ಟ್ರಾನ್ಸ್ಫರ್ ಮಾಡಿಕೊಂಡೆ. You can see ಈಗ ಒಂದರಿಂದ ಎರಡು ಸ್ವಲ್ಪ ಬಬಲ್ಸ್ ಬರೋ ತನಕ, ಲೈಟಾಗಿ ಬಬಲ್ಸ್ ಬರೋ ತನಕ ಇದನ್ನ ನಾನು ಬಿಡ್ತೀನಿ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಲೈಟಾಗಿ ಇದು ಬಬಲ್ಸ್ ಬರ್ತಾ ಇದೆ. ಈಗ ಇದನ್ನ ನಾನು ಆಫ್ ಮಾಡ್ಕೊಳ್ತೀನಿ, ಸಾಕು. ರಾತ್ರೆಲ್ಲ ಇದು ನೆಂದಿದೆ, ಸಾಕು. ಈಗ ನಾನು ಇದನ್ನು ನಾನು ಫಿಲ್ಟರ್ ಮಾಡಿ ಕೂಡ ತೋರಿಸ್ತೀನಿ. Keep on watching, be with me. ನೋಡಿ ಯಾವ ರೀತಿ ಸಿಕ್ಕಿದೆ ಅಂತ. ಸಿ that colour ಅಲ್ವಾ? ಸ್ವಲ್ಪ ಬೆಚ್ಚಗಾದ ನಂತರ ನೀವು ಆಪ್ಷನಲ್ ಆಗಿ ಒಂದು ಸ್ಪೂನಷ್ಟು ಜೇನುತುಪ್ಪವನ್ನು ಬೆರೆಸ್ಕೋಬಹುದು. ಓಕೆ, ಇಲ್ಲವಾದರೆ ಹೀಗೇನೆ ಸಿಪ್ ಬೈ ಸಿಪ್ ಇಂಟೇಕ್ ಮಾಡಬಹುದು, ನೋ ಪ್ರಾಬ್ಲಮ್. ಸೊ that ನಿಮಗೆ ನಿಯರ್ಲಿ ಒಂದು ವಾರದಲ್ಲಿ ಎರಡು ಕೆ ಜಿ ತೂಕ ಗ್ಯಾರಂಟಿ ಇಳಿಯುತ್ತೆ ಫ್ರೆಂಡ್ಸ್. I am sure ನೀವು ಆಗಲೇ ಥಂಬ್ನೇಲಲ್ಲಿ ನೋಡಿರ್ಬೋದು ಅಲ್ವಾ? ಎಸ್, ನಾನೀಗ ಒಂದು ಸ್ಪೂನಷ್ಟು ಎಸ್ ಜೇನುತುಪ್ಪವನ್ನು ಬೆರೆಸ್ತಾ ಇದ್ದೀನಿ. ಸೊ that ಸ್ವಲ್ಪ ಸೂದಿಂಗ್ ಆಗಲಿ ನನಗೆ ಅಂತ. ಇದು ಜೇನುತುಪ್ಪ ವೆಯ್ಟ್ ಲಾಸ್ ಇಳಿಸೋದಕ್ಕೂ ಕೂಡ ತುಂಬಾ ಸಹಾಯಕಾರಿ. ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನಾನೀಗ ಇಂಟೇಕ್ ಮಾಡೋದನ್ನು ಕೂಡ ತೋರಿಸ್ತೀನಿ. Keep on watching.
ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಲ್ವಾ? ತುಂಬಾ ಈಸಿ. ಇದ್ರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಜೀರಾ ವಾಟರ್, ಜೀರಾ ವಾಟರಿಂದ ನಮ್ಗೆ ಆಗುವಂಥ ಪ್ರಯೋಜನಗಳು ಏನೇನು, ಯಾವ ರೀತಿ ಇದು ವೆಯ್ಟ್ ಲಾಸ್ ಆಗೋದಕ್ಕೆ helpful and then even for the diabetic patients ಕೂಡ ಇದು ತುಂಬಾ ಹೆಲ್ಪ್ಫುಲ್ ಅನ್ನೋದು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದನ್ನ ರೆಡಿ ಮಾಡ್ಕೊಳ್ಳೋದು ನೀವು ನೋಡಿದ್ರಿ, ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತೀನಿ ಹಾಗೂ ಇಂಟೇಕ್ ಮಾಡೋದು ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದರೆ ಇದ್ರ ಬೆನಿಫಿಟ್ಸ್ ಏನೇನಂತ ನೋಡ್ಕೊಬರೋಣ.
ನಾನಿವತ್ತು ಮಾಡಿ ತೋರಿಸ್ತಾ ಇರುವಂತಹ ಈ ಜೀರಾ ವಾಟರ್ ನಮ್ಮ ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಯಾಕಂದರೆ ಇದು ನಮ್ಮಲ್ಲಿರುವಂತಹ ಮೆಟಬಾಲಿಸಮ್ ರೇಟ್ ಜಾಸ್ತಿ ಮಾಡುತ್ತೆ, ಆ್ಯಪಿಟೈಟ್ನ ಕಂಟ್ರೋಲ್ ಮಾಡುತ್ತೆ ಹಾಗೂ ಬ್ಲಾಟಿಂಗ್ ಇದ್ರೂ ಕೂಡ ಅದು ದೂರ ಮಾಡುತ್ತೆ. ಇದೆಲ್ಲದರ ಕಾರಣ ನಮ್ಮ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ ಮಾಡುತ್ತೆ ಹಾಗೂ ಡಯಾಬಿಟಿಕ್ನ ಕಂಟ್ರೋಲಲ್ಲಿರೋದಕ್ಕೆ ತುಂಬಾ ಸಹಾಯಕಾರಿಯಾಗುತ್ತೆ. ಈ ಜೀರಾ ವಾಟರ್ ನಮ್ಮ ಜೀರ್ಣಕ್ರಿಯೆಯನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ, ಇನ್ಸುಲಿನ್ ಪವರ್ ಕೊಡುತ್ತೆ ಹಾಗೂ ಗ್ಲೂಕೋಸ್ನ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಬ್ಲಡ್, ಅದನ್ನು ಕೂಡ ಕಂಟ್ರೋಲಲ್ಲಿಟ್ಟು ಡಯಾಬಿಟಿಕ್ ಪೇಷಂಟ್ಸ್ಗೂ ಒಳ್ಳೆಯದು ಹಾಗೂ ನಿಮ್ಮ ಒಂದು ಜೀರ್ಣಕ್ರಿಯೆನ ಕಂಟ್ರೋಲ್ ಮಾಡೋದಲ್ಲದೆ ಮೆಟಬಾಲಿಸಮ್ ರೇಟ್ ಇಂಪ್ರೂವ್ಮೆಂಟ್ ಮಾಡೋದಲ್ಲದೆ ಇದು ಸರ್ವತೋಮುಖವಾಗಿ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ಗೆ ಹಾಗೂ ಬ್ಲಡ್ ಶುಗರ್ ರೇಟ್ ಮ್ಯಾನೇಜ್ಮೆಂಟ್ಗೆ ತುಂಬಾ ಸಹಾಯಕಾರಿ.
ಸಹಾಯಕಾರಿ. ನೀವು ನೋಡಿದ್ರಿ, ಬೆನಿಫಿಟ್ಸ್ ಕೂಡ ಹೇಳಿದೆ. ಈಗ ನನ್ನ ಕೈಲಿ ಇದು ರೆಡಿ ಇದೆ. ಒಂದು ಸೆಕ್ ಟೆನ್ ಟೆನ್ ನಾನೀಗಾಗಲೇ ಹೇಳಿದೆ, ಇದಕ್ಕೆ ಟೋಟಲಿ ಹನಿ ಅಂದರೆ ಜೇನುತುಪ್ಪ ಆಪ್ಷನಲ್. ನೀವು ಡಯಾಬಿಟಿಕ್ ಇಲ್ಲ ಅಂತಂದರೆ ಹನಿನ ಹಾಕೋಬಹುದು, ನಮ್ಗೆ ಹನಿ ಬೇಡ ಅಂತಂದರೆ ಬಿಡಬಹುದು. ಡಯಾಬಿಟಿಕ್ ಆದರೆ ಹನಿ ಟೋಟಲಿ ಬಿಟ್ಬಿಡ್ಬೋದು. ಬಟ್ ಹನಿ ನಾನು ಹಾಕ್ಕೊಂಡಿದ್ದೀನಿ. ಈಗ ನಾನು ಇಂಟೇಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಬಿಸಿಯಾಗಿ ಇಂಟೇಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಆ್ಯಂಡ್ ಇದು ಚೆನ್ನಾಗಿ ವರ್ಕ್ ಮಾಡುತ್ತೆ. ತುಂಬ ಚೆನ್ನಾಗಿದೆ. ಅದು ಹನಿ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ಟೇಸ್ಟ್ ಸಿಗ್ತಾ ಇದೆ. ಹನಿ ಬೇಡ ಅಂತಂದ್ರೆ ಬೇಡ. ತುಂಬ ಚೆನ್ನಾಗಿದೆ. ಇದನ್ನು ಯಾವಾಗ ಇಂಟೇಕ್ ಮಾಡಬೇಕು ಮೇಡಮ್ ಅಂತ ಅನ್ನೋರು, ನೀವು ಅರ್ಲಿ ಮಾರ್ನಿಂಗ್ ರಾತ್ರಿ ನೆನೆಸ್ಕೊಂಡು ಇಟ್ಕೊಂಬಿಡಿ, ಸೋಕ್ ಮಾಡಿಕೊಂಡು. ನಾನು ಹೇಳಿದ್ನಲ್ಲ, ಇನ್ನೇನು ಲಾಸ್ಟಿಗೆ ನೀವು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬರ್ಬೇಕಾದ್ರೆ ಒಂದು ಸ್ಪೂನಷ್ಟು ನೀವು ಹಾಕಿ ಗ್ಲಾಸಲ್ಲಿ ನೆನೆಸು ಇಟ್ಟು ಬಂದ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಏನು ಕಿಚನ್ ಒಳಗೆ ಹೋಗ್ತೀರಲ್ಲ, ಆವಾಗ ನೀವು ಇದನ್ನ ಫಿಲ್ಟರ್ ಮಾಡಿಕೊಂಡು ಕುಡಿದ್ಬಿಡಿ. ಇಲ್ಲ ಸ್ವಲ್ಪ ಬಿಸಿ ಮಾಡ್ಕೊಂಡೆ ನಾವು ಕುಡಿತೀವಿ ಅಂತಂದರೆ ತಕ್ಷಣ ಬಿಸಿ ಮಾಡ್ಕೊಂಡು ಕುಡಿದು ಕೆಲಸ ಮಾಡ್ಕೊಳ್ಳಿ ಅಷ್ಟೇ. ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ಸಖತ್ತಾಗಿರುವಂಥ ಕೆಲಸ ಮಾಡುತ್ತೆ. ನಾನು ಈಗಾಗಲೇ ಹೇಳಿರೋ ಹಾಗೆ ಒಂದು ಸೆವೆನ್ ಡೇಸಲ್ಲಿ ನೀವು ನಿಯರ್ಲಿ ಟೂ ಕೆ ಜಿಸ್ ಅಥವಾ ಜಾಸ್ತಿನೇ ನೀವು ವೆಯ್ಟ್ನ ರೆಡ್ಯೂಸ್ ಮಾಡಬಹುದು. ಹಾಗೂ ನೀವು ಸೆವೆನ್ ಡೇಸ್ ಆದಮೇಲೆ ನೀವು ವೆಯ್ಟ್ ಮಿಷಿನಲ್ಲಿ ನೋಡಿ, ನಿಮ್ಗೆ ಖಂಡಿತವಾಗಿ ಗಮನಾರ್ಹವಾಗಿ ವೆಯ್ಟ್ ರೆಡ್ಯೂಸ್ ಆಗಿರುತ್ತೆ. ನೀವು ಡಯಾಬಿಟಿಕ್ ಪೇಷಂಟ್ಸ್ ಕೂಡ ನಿಮ್ಮ ಶುಗರ್ ಲೆವೆಲ್ನ ನೀವು ಟೆಸ್ಟ್ ಮಾಡಿಸ್ಕೊಳ್ಳಿ. ಖಂಡಿತವಾಗಿಯೂ ಶುಗರ್ ಲೆವೆಲ್ ಕೂಡ ಗಮನಾರ್ಹವಾಗಿ ನಿಮಗೆ ಡಿಫ್ರೆನ್ಸ್ ಕಾಣುತ್ತೆ. I am sure, ನಾನು ಇದಕ್ಕೆ ಗ್ಯಾರಂಟಿ. ನೀವು ಮಾಡಿ ನೋಡಿ, ಓಕೆನಾ? ಸೊ ಇದನ್ನ ನಾನು ಫಿನಿಶ್ ಮಾಡ್ತೀನಿ. ಹೋಪ್ ಇವತ್ತಿನ ವಿಡಿಯೋ ನಿಮಗೆ ತುಂಬ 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 ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬಾ ಈಸಿ, ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್ ಅಡುಗೆ ಮನೆಯಲ್ಲಿ ಸಿಗುವಂಥದ್ದು, ಡೈಲಿ ನಾವು ಅಡುಗೆ ಯೂಸ್ ಮಾಡುವಂಥದ್ದು, ಸಾಂಬಾರಿಗೆಲ್ಲ ಸಾಂಬಾರಿಗೆ ತಿಂಡಿಗಳಿಗೆಲ್ಲ ಯೂಸ್ ಮಾಡುವಂತಹ ಜೀರಿಗೆ. ಜೀರಿಗೆ ಇಲ್ಲದೆ ಇರುವಂತಹ ಮನೆಯೇ ಇಲ್ಲ ಅಂತ ನಮ್ಮ ಬುದ್ಧನ ಕಾಲದಲ್ಲಿ ಒಂದು ಪುಟ್ಟ ಉಪಕಥೆಯಲ್ಲಿ ನಾವು ಕೇಳಿದೀವಲ್ವಾ. ಸೊ ಇದರಿಂದ ನಾವು ಯಾಕೆ ಇಷ್ಟೆಲ್ಲ ಉಪಯೋಗಗಳನ್ನ ಪಡ್ಕೋಬಾರ್ದು? ಪಡ್ಕೋತೀರ ತಾನೇ? ಎದ್ದು ಹೋಗಿ ಮಾಡ್ಕೊಳ್ಳಿ, ಮತ್ತೆ ಇವತ್ತೇ ಮಾಡ್ಕೊಳ್ಳಿ. ಓಕೆ, ಸೊ ಇವತ್ತಿನ ಜರ್ನಿ ಸ್ಟಾರ್ಟ್ ಮಾಡಿ. ಯಾವುದೇ ರೀತಿಯ ಜಂಜಾಟ ಇಲ್ಲ.
ಎಕ್ಸಸೈಸು, ವಾಕು ಅಂಥದ್ದು ಏನೂ ಇಲ್ಲದೆ ಆರಾಮಾಗಿ ನಿರಾಯಾಸವಾಗಿ ವೆಯ್ಟ್ ಲೂಸ್ ಮಾಡ್ಕೋಬೋದು, ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Please keep supporting. You all take care, love you all. Jai Hind, Jai Karnataka ಮಾತೆ, ಜೈ ಭಾರತ್, ಮೇರಾ ಭಾರತ್ ಮಹಾನ್, ಜೈ ಜವಾನ್, ಜೈ ಕಿಸಾನ್. You all take care, love you all, bye.